ವೀಕ್ಷಕರೇ, ಇದೇನು ನೀವು ನೋಡ್ತಾ ಇದ್ದೀರಾ, ಇದು ಯಾವುದೋ ಕೆರೆನೋ ಹಳ್ಳನೋ ಅಲ್ಲ, ಇದು ಸತ್ತಿಹಳ್ಳಿ ಗ್ರಾಮ ಪಂಚಾಯತ್ನಲ್ಲಿರುವಂಥ ಸರ್ಕಾರಿ ಆಸ್ಪತ್ರೆಗೆ ಮತ್ತು ಅದೇ ದಾರಿಯಲ್ಲಿ ಸರ್ಕಾರಿ ಶಾಲೆಗೆ, ಹೈಸ್ಕೂಲಿಗೆ ಹೋಗುವಂಥ ಒಂದು ದಾರಿ. ಈಗಾಗಲೇ ಈ ರಸ್ತೆ ಬಗ್ಗೆಯಲ್ಲಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಸತ್ತಿಹಳ್ಳಿ ಗ್ರಾಮ ಸಮಿತಿಯವರು ಒಂದು ಮನವಿ ಕೂಡ ಕೊಟ್ಟಿದ್ದರು ಒಂದು ವಾರದ ಹಿಂದೆ. ಆ ಮನವಿ ಕೊಡೋ ಸಂದರ್ಭದಲ್ಲಿ ಅಲ್ಲಿ ಗ್ರಾಮ ಪಂಚಾಯತ್ನ ಏನು ಪಂಚಾಯತ್ ಅಧಿಕಾರಿಗಳಿದ್ದರು, ಅವರು ಕೂಡ ನಾಪತ್ತೆಯಾಗಿದ್ದರು. ಆದರೂ ಕೂಡ ಒಂದು ಮನವಿ ಕೊಟ್ಟು ಬಂದಿದ್ರು. ಅದಾದ ನಂತರ ಪದೇ ಪದೇ ಅವರು ಅಲ್ಲಿ ಹೋಗಿ ಈ ರಸ್ತೆನ ಏನೋ ನೀರು ನಿಲ್ದಂಗೆ ಸರಿಪಡಿಸಿ ಅಂತ ಹೇಳಿ ಬರ್ತಾ ಇದ್ರು ಕೂಡ ಈ ನಾಲಾಯಕ್ ಅಧಿಕಾರಿಗಳಿಗೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ಇಲ್ಲಿ ವೆಹಿಕಲ್ಗಳು ಹೋಗ್ತಾ ಇದೆ, ಈ ರಸ್ತೆಯಲ್ಲಿ ಒಂದು ಗಾಡಿಗಳು ಹೋಗ್ತಾ ಇದೆ, ಯಾವುದೋ ಒಂದು ಹಳ್ಳದಲ್ಲಿ ಹೋಗ್ತಿರೋ ಅಂತ ಕಾಣಿಸ್ತಾ ಇದೆ. ಈ ರಸ್ತೆಯಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಹೋಗುವ ರೋಗಿಗಳು ಹೇಗೆ ಹೋಗಬೇಕು, ಅದೇ ರೀತಿ ಇಲ್ಲಿ ಇರುವಂಥ ಶಾಲೆಗಳಿಗೆ, ಇನ್ನೇನು ಶಾಲೆಗಳು ಪ್ರಾರಂಭವಾಗಿದೆ, ಈ ಶಾಲೆಗಳಿಗೆ ಅಲ್ಲಿನ ವಿದ್ಯಾರ್ಥಿಗಳು ಯಾವ ರೀತಿ ಹೋಗಬೇಕು, ಇದೇ ರೀತಿ ಕಷ್ಟಪಟ್ಕೊಂಡು ಹೋಗೋದಾದರೆ ಇಲ್ಲಿನ ಗ್ರಾಮ ಪಂಚಾಯತ್ ಏನಕ್ಕೆ, ಅಲ್ಲಿರುವ ಅಧಿಕಾರಿಗಳು ಏನಕ್ಕೆ, ಆ ವಾರ್ಡ್ನಲ್ಲಿ ಗೆದ್ದು ಜನಸೇವೆ ಮಾಡ್ತೀನಿ ಅಂತ ಹೇಳಿ ಜನಗಳ ಮತ ಪಡೆದಿರುವಂಥ ಏನು ಅಲ್ಲಿನ ಪಂಚಾಯತ್ನ ಏನು ಸದಸ್ಯರಿದ್ದಾರೆ ಅವರು ಕೂಡ ಏನಕ್ಕೆ, ಯಾವ ಪುರುಷಾರ್ಥಕ್ಕೆ ಇವರೆಲ್ಲ ಜನಗಳ ಮತ ತೆಗೆದು ಈ ರೀತಿ ಜನಗಳನ್ನ ಈ ಒಂದು ಕಷ್ಟಕ್ಕೆ ದೂಡ್ತಾ ಇದ್ರೆ ಗೊತ್ತಾಗ್ತಾ ಇಲ್ಲ. ಇಲ್ಲಿನ ಪರಿಸ್ಥಿತಿನ ನೋಡ್ತಾ ಇದ್ರೆ ಈ ಗ್ರಾಮ ಪಂಚಾಯತ್ ಮುಂದೆ ಅವರು ಮತ್ತೆ ಪ್ರತಿಭಟನೆ ಮಾಡಲೇಬೇಕಾಗುತ್ತೆ ಅಂತ ಕಾಣುತ್ತೆ. ಇಲ್ಲ ಅಂತ ಹೇಳಿದ್ರೆ ಈ ಗ್ರಾಮ ಪಂಚಾಯತ್ನ ಈ ನಾಲಾಯಕ್ ಅಧಿಕಾರಿಗಳು ಏನಿದ್ದಾರೆ ಇವರು ಪಾಠ ಕಲಿಯೋದಿಲ್ಲ ಅಂತ ಕಾಣಿಸ್ತಾ ಇದೆ. ಇದು ನೋಡ್ತಾ ಇದ್ರೆ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಇದು ರಸ್ತೆ ಅಂತ ಕಾಣಿಸ್ತಾ ಇಲ್ಲ, ಇದು ಸಂಪೂರ್ಣವಾಗಿ ಯಾವುದೋ ಒಂದು ನದಿಯಲ್ಲಿ ಯಾವುದೋ ಒಂದು ಬೋಟ್ ಹೋಗ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಇನ್ನಾದರೂ ಎಚ್ಚೆತ್ಕೊಳ್ಳಿ ಅಧಿಕಾರಿಗಳೇ, ಸರ್ಕಾರಿ ಸಂಬಳದಲ್ಲಿ ಜನಗಳ ಏನು ಹಣದಲ್ಲಿ ನೀವು ಬದುಕ್ತಾ ಇರೋದು ಅಂತ ನಿಮಗೆ ಸ್ವಲ್ಪ ಆದರೂ ಗೊತ್ತಿರಲಿ ಮತ್ತು ನಾಚಿಕೆ ಕೂಡ ಇರಲಿ.